ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಹಾಗೂ ಗಿಲಾವ ಕಾರ್ಮಿಕರ ಸಂಘ ಬೀದರ್ ಅಧ್ಯಕ್ಷರಾದಂಥ ಸಂಜೀವ್ ಕುಮಾರ್ ಶಿಂದೆ ಅವರು, ನಮ್ಮದು ಬೀದರಿನ ಖ್ಯಾತ ಇಂಜಿನಿಯರ್ ಆದ ಶ್ರೀ ಹಾವಶೆಟ್ಟಿ ಪಾಟೀಲ್ ಅವರು ಏನು ಕರ್ನಾಟಕ ಸರ್ಕಾರದ ಫಸ್ಟ್ ಕೌನ್ಸಿಲ್ ಆಗಿದೆ, ಇಂಜಿನಿಯರ್ಸ್ ಕೌನ್ಸಿಲ್, ಆ ಕೌನ್ಸಿಲಿಗೆ ಆಯ್ಕೆ ಆಗಿದ್ದಾರೆ. ಹಾಗಾಗಿ ಅದಕ್ಕೆ ಸನ್ಮಾನ ಇಟ್ಕೊಂಡಿದ್ದಾರೆ. ಹಾಗಾಗಿ ಇದೇ ಸಂದರ್ಭದಲ್ಲಿ ಹಾವಶೆಟ್ಟಿ ಪಾಟೀಲ್ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು ಹಾಗೂ ಸಂಜೀವ್ ಕುಮಾರ್ ಶಿಂದೆ ಅವರ ಈ ತಂಡಕ್ಕೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಕರುನಾಡು ಕಟ್ಟಡ ಇತರ ನಿರ್ಮಾಣ ಕಾರ್ಮಿಕರ ಸಂಘ ವತಿಯಿಂದ ಔಷಧಿ ಸಾಬರಿಗೆ ನಾವು ಇವತ್ತು ಸನ್ಮಾನ ಕೊಂಡಿದ್ದೆವು. ಈ ಕೌಶಲ್ಯದಿಂದ ನಮ್ಮ ಔಷಧಿ ಸಾಬ್ರೊಬ್ಬರಿಗೆ ಆಯ್ಕೆ ಆಗಿದೆ. ಅದು ಸಲುವಾಗಿ ಇವತ್ತು ನಾವು ಭಾಳ ದಿನ ಆಯಿತು ಮಾಡ್ಬೇಕಂತೇಳಿ 15 ದಿವಸ ಟೈಮ್ ಸಿಕ್ಕಿಲ್ಲ ನಮ್ಗೆ. ಇವತ್ತು ನಮ್ಮ ಅಕ್ಷಯ ಕಾರ್ಸ್ ನಾವು ಸನ್ಮಾನ ಮಾಡ್ತೇವೆ ಸಾಬ್ರಿಗೆ. ಎನಿ ಟೈಮ್ ಸಾಬ್ರು ನಮ್ಮ ಜೊತೆಯಲ್ಲಿದ್ದರೆ ನಾವು ಕಾರ್ಯಕ್ರಮ ಏನು ನಾವು ಲೇಬರ್ ಡೇ ಮಾಡಿದ್ರೆ, ನಾವು ಯಾವ ಕಾರ್ಯಕ್ರಮ ಮಾಡಿದ್ರೆ ನಮ್ಮ ಜೊತೆಯಲ್ಲಿದ್ದಾರೆ ಅಂತ ಅವ್ರಿಗೆ ಕರೆಸಿ ಇವತ್ತು ನಾವು ಸನ್ಮಾನ ಮಾಡ್ತಿದ್ದೇವೆ ನಮ್ಮ ಕಾರ್ಯಕ್ರಮ ಇದರ ನನ್ನ ಸಂಘಟನೆ ವತಿಯಿಂದ. ಮತ್ತು ಇದೇ ಥರ ಕಿರಣ್ ಕಾಂಬ್ಳೆ ಅವರಿಗೆ ಇದು ಅದಕ್ಕೆ ಅವಾರ್ಡ್ ಕೊಟ್ಟಿದ್ದಾರೆ ಪೆಂಟರ್ ಅಂತ ರೈಫ್ಲೆ ಅವರಿಗೂ ಸನ್ಮಾನ ಮಾಡ್ತಿದ್ದೇವೆ. ಬಂಡೆ ಪಕ್ಷಿಗಳಿಗೆ ನೀರು 40 ದಿನ ಆಯ್ತು ಅವರು ಪಕ್ಷಿಗಳಿಗೆ ನೀರು ಆಹಾರ ಹಾಕ್ತಾ ಇದ್ದಾರೆ, ಅವರಿಗೂ ಸನ್ಮಾನ ಮಾಡ್ತಿದ್ದಾರೆ. ವಿಶೇಷ ಸನ್ಮಾನ ಇಟ್ಟಿದ್ದೇವೆ ಸಾಹೇಬ್ ಔಷಧಿ ಸಾಹೇಬರಿಗೆ, ಬಂಡೆ ಮತ್ತು ಕಿರಣ್ ಕಾಂಬ್ಳೆ ನಮ್ಮ ಸಂಘಟನೆ ವತಿಯಿಂದ. ಇವರೆಲ್ಲರಿಗೂ ನಮ್ಮ ಬಂದಿರುವಂಥ ಸಂಘಟನೆ ಎಲ್ಲರಿಗೂ ಧನ್ಯವಾದ.
ಕರ್ನಾಟಕ ಕಟ್ಟಡ ಕಾರ್ಮಿಕ ಹಾಗೂ ಬಿಲಾವ ಕಾರ್ಮಿಕ ಸಂಘ ವತಿಯಿಂದ ಇವತ್ತು ಈ ಒಂದು ನನಗೆ ಕರ್ನಾಟಕ ಇಂಜಿನಿಯರ್ಸ್ ಕೌನ್ಸಿಲ್ಗೆ ಆಯ್ಕೆ ಆದಕ್ಕಾಗಿ ಒಂದು ಸನ್ಮಾನ ಸಹ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದರ ಅಧ್ಯಕ್ಷರಾದಂಥ ಸಂಜೀವ್ ಕುಮಾರ್ ಶಿಂದೆ ಅವರು ಹಾಗೂ ಎಲ್ಲ ಕಾರ್ಮಿಕ ವೃಂದದವರಿಗೆ ನನ್ನ ವೈಯಕ್ತಿಕವಾಗಿ ಅನಂತ ಅನಂತ ಅಭಿನಂದನೆಗಳು ಹೇಳ ಬಯಸ್ತೇನೆ. ಹಾಗೂ ಈ ಒಂದು ನಮ್ಮ ಕೌನ್ಸಿಲ್, ಈ ಒಂದು ಪರಿಷತ್ ಇದೆ, ಆ ಪರಿಷತ್ತಿನ ಒಂದು ಇದರಲ್ಲಿ ನಾವು ಏನು ನಮ್ಮ ಕಾರ್ಮಿಕ ವರ್ಗಕ್ಕೆ, ಕಾರ್ಮಿಕ ವೃಂದದವ್ರಿಗೆ ಏನೋ ಒಂದು ಒಳ್ಳೆಯ ಸಹಾಯ ಮಾಡಬಹುದು, ಅದು ಅವರು ಒಂದು ಒಳ್ಳೆಯದ ಒಳಿತಿಗಾಗಿ ಏನಾದ ಅವರು ನಾವು ಕಾರ್ಮಿಕ ಇಲಾಖೆಯ ಜೊತೆಗೆ ಮಾತುಕತೆ ಆಡಿ ಏನಾದ ನಮ್ಮ ಕಾರ್ಮಿಕ ವರ್ಗಕ್ಕೆ ಒಂದು ಒಳ್ಳೆಯ ಹಿತ ಆಗಂತ ಕೆಲಸಗಳು ಮಾಡುವಂಥ ಈ ಒಂದು ಅವಕಾಶ ಸಿಕ್ಕಿದ್ರೆ ನಮ್ಗೆ ಅದನ್ನು ನಾವೆಲ್ಲ ಸೇರ್ಕೊಂಡು ಹಾಗೂ ನಮ್ಮ ಇಂಜಿನಿಯರಿಂಗ್ ಬಳಗಕ್ಕೂ ಕೂಡ ಏನೇನು ಸಾಧ್ಯ ಇದೆ ಅದನ್ನು ಮಾಡೋದಕ್ಕೆ ಏನು ಅವಕಾಶ ಇದೆ ಅದನ್ನು ನೋಡ್ಕೊಂಡು ಮುಂದಿನ ದಿನಗಳಲ್ಲಿ ಈಗ ಇದು ಒಂದು 2 ವರ್ಷಕ್ಕಾಗಿ ನನ್ನ ಆಯ್ಕೆ ಮಾಡಿದ್ದಾರೆ. ಏನು ಸಾಧ್ಯ ಆಗ್ತದೆ ಅದನ್ನು ಒಳ್ಳೆಯ ಮಾಡೋಂಥ ಕೆಲಸ ಪ್ರಯತ್ನ ಮಾಡ್ತೀನಿ. ಅದಕ್ಕೆ ಈ ಒಂದು ನಮ್ಮ ವಿಶೇಷ ಅಂದರೆ ಈ ಕಲ್ಯಾಣ ಕರ್ನಾಟಕ ಭಾಗದಿಂದ ನನ್ನನ್ನು ಒಂದು ನೇಮಕ ಮಾಡಿದ್ದಾರೆ. ಇದು ನನ್ನ ವೈಯಕ್ತಿಕ ಅಲ್ಲ, ನಮ್ಮೆಲ್ಲ ಕಲ್ಯಾಣ ಕರ್ನಾಟಕ ಭಾಗ ಹಿಂದುಳಿದ ಭಾಗ ಅಂತ ಹೇಳ್ತಾರೆ. ಅದಕ್ಕೊಂದು ಹೆಮ್ಮೆ ವಿಷಯ ಅಂತ ಈ ಒಂದು ಅವಸರದಲ್ಲಿ ಹೇಳ ಬಯಸ್ತೀನಿ. ಇದು ನನ್ನ ಹಾವಶೆಟ್ಟಿ ಪಾಟೀಲ್ ಒಬ್ಬರಿಗೆ ವೈಯಕ್ತಿಕ ಅಲ್ಲ, ನಮ್ಮೆಲ್ಲ ಬಳಗ, ನಮ್ಮೆಲ್ಲ ಇಂಜಿನಿಯರ್ಸ್ ಇದ್ದಾರೆ, ನಮ್ಮ ರವಿ ಮುನಿಗೆ ಇದ್ದಾರೆ, ಮತ್ತೊಬ್ಬರೆಲ್ಲ ಇದ್ದಾರೆ, ಎಲ್ಲರೂ ನಾವೆಲ್ಲ ಸೇರ್ಕೊಂಡು ಅವರೆಲ್ಲ ಸಲಹೆ ಸೂಚನೆ ಅವ್ರ ಮಾರ್ಗದರ್ಶನದಲ್ಲಿ ಏನು ಒಳ್ಳೆಯ ಸಾಧ್ಯ ಆಗಬೇಕು ಅದನ್ನು ಮಾಡೋಂಥ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಇವತ್ತು ಮತ್ತೊಂದು ಸರಿ ಇಲ್ಲಿ ನನಗೆ ಕರೆಸಿ ಸನ್ಮಾನ ಇಟ್ಕೊಂಡಂಥ ಎಲ್ಲ ಆ ನಮ್ಮ ಕಾರ್ಮಿಕ ಅಭಿಮಾನಿಗಳಿಗೆ ನನ್ನ ಅನಂತ ಅನಂತ ಅಭಿಮಾನ ಸಲ್ಲಿಸ್ತೀನಿ. ಧನ್ಯವಾದ.